ಸರ್, ಇದು ಈಗ ನಮಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟರಿ, ಕಲ್ಕಿಯವ್ರು ಬಂದಿದ್ದಾರೆ, ಕಲ್ಕಿಯವ್ರು ಜನ್ಮ ತಗೊಂಡಿದ್ದಾರೆ, ಅವ್ರಿಗೆ 27 ವರ್ಷ ವಯಸ್ಸಾಗಿದೆ, ಶಂಬಲಾದಲ್ಲಿದ್ದಾರೆ. ಸೊ ಅವರು ಆಮೇಲೆ ಅಪೂರ್ವ ಕನ್ಯೆನ ಮದುವೆ ಆಗ್ತಾರೆ ಅಂತ ಹೇಳಿದ್ರಿ.
ಹಾಂ,
ಅಪೂರ್ವ ಕನ್ಯೆಯವರು ಎಲ್ಲಿದ್ದಾರೆ? ಶ್ರೀಲಂಕಾದಲ್ಲಿದ್ದಾರೆ. ಆದರೆ ನಮಗೆ ಅಪೂರ್ವ ಕನ್ಯೆಯವರು ಯಾವಾಗ ಬಂದರು, ಯಾವಾಗ ಜನ್ಮ ತಗೊಂಡ್ರು, ಯಾರು ಅವ್ರ ತಂದೆ ತಾಯಿ ಯಾರು, ಇದು ಅದು ಅವರ ಅಪೂರ್ವ ಕನ್ಯೆಯವ್ರ ಡೀಟೇಲ್ಸೇ ನಮಗೆ ಗೊತ್ತಿಲ್ಲ.
ಅವ್ರದ್ದು ಹಿಸ್ಟ್ರಿ ಸರಿ.
ಸೊ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಬೋದು.
ಅಪೂರ್ವ ಕನ್ಯಾ ಬಂದು ಮಹಾಲಕ್ಷ್ಮಿ. ಇತಳ ದೇಶದಲ್ಲಿ ಅಂದರೆ ಸಾರಿ ಅದನ್ನು ಎಡಿಟ್ ಮಾಡಿಬಿಡಿ, ಪ್ರೆಸೆಂಟ್ ಇಟಾಲಿ ಒಂದಾನ ಒಂದು ಕಾಲದಲ್ಲಿ ರೋಮಪಾದ ಅಂತ ಒಂದು ಮಹಾರಾಜರಿದ್ದರು. ಅವರು ಬಂದ್ಬಿಟ್ಟು ರೋಮನ್ ಎಂಪೈರ್ ಸ್ಟಾರ್ಟ್ ಮಾಡಿದರು. ಅವರು ಸನಾತನ ಧರ್ಮ ಎಲ್ಲ ಧರ್ಮವನ್ನು ಫಾಲೋ ಮಾಡಿ ಚೆನ್ನಾಗಿ ರಾಜ್ಯವನ್ನು ನಡೆಸ್ತಾಯಿದ್ರು. ಬಟ್ ಅವ್ರಿಗೆ ಮಕ್ಕಳಿಲ್ಲ. ಅವ್ರಿಗೆ ರಾಜಗುರು ಬಂದ್ಬಿಟ್ಟು ಅತ್ರಿ ಮಹರ್ಷಿ. ಆ ಇಟಲಿ ಸುತ್ತು 7 ಪರ್ವತಗಳಿದೆ. ಒಂದು ಪರ್ವತ ಕೆಳಗಡೆ ಅತ್ರಿ ಮಹರ್ಷಿ ಆಶ್ರಮ ಮಾಡ್ಕೊಂಡಿದ್ದರು. ಸೊ ಇವರೇನು ಮಾಡಿದ್ರು, ರೋಮಪಾದ ಅವರು ಹೋಗ್ಬಿಟ್ಟು ಅವ್ರ ಹತ್ರ ಕೇಳ್ಕೊಂಡ್ರು, ಈ ಥರ ನಮಗೆ ಸಂತಾನ ಭಾಗ್ಯ ಕೊಡಿ, ಏನಾದರೂ ದಾರಿ ತೋರಿಸಿ ಅಂತ. ಅದಕ್ಕೆ ಅವರೇನು ಹೇಳಿದ್ರು, ನೀವು ಬಂದ್ಬಿಟ್ಟು ಚತುರ್ಮುಖ ಬ್ರಹ್ಮನ ನೀವು ತಪಸ್ಸು ಮಾಡಿ ಅಂದರು. ಸರಿ ಅಂತ ರೋಮಪಾದ ಅವರು ಚತುರ್ಮುಖ ಬ್ರಹ್ಮನ ಕೂರಿಸಿ ತಪಸ್ಸು ಮಾಡಿದ್ರು. ಆ ತಪಸ್ಸಿಗೆ ಮೆಚ್ಚಿ ಚತುರ್ಮುಖ ಬ್ರಹ್ಮ ಪ್ರತ್ಯಕ್ಷ ಆಗಿ ಅವ್ರಿಗೆ ವರ ಕೇಳಿದ್ರು, ಈ ಥರ ನನಗೆ ಒಂದು ಸಂತಾನ ಬೇಕಂದರು. ಆಯಿತು ಅಂತ ವರ ಕೊಟ್ಟರು. ಅವ್ರು ಹೋಗ್ಬಿಟ್ರು. ಕೆಲವು ದಿವಸ ಆದಮೇಲೆ ಒಂದು ಹೆಣ್ಮಗು ಹುಟ್ಟಿತು. ಅದು ಹೆಣ್ಮಗು ಅಷ್ಟು ಸುಂದರ ಚಂದವಾಗಿತ್ತು. ಅದಕ್ಕೆ ಅತ್ರಿ ಮಹರ್ಷಿಯೇ ಬಂದು ನಾಮಕರಣ ಮಾಡಿದ್ರು. ಅವರು ಅಪೂರ್ವ ಕನ್ಯಾ ಅಂತ ಹೆಸರಿಟ್ರು. ಈ ಅಪೂರ್ವ ಕನ್ಯಾ ಬಂದ್ಬಿಟ್ಟು ಆಮೇಲೆ ಅಲ್ಲಿ ಬೆಳೀತಾ ಬಂದರು. 16 ವಯಸ್ಸು ಬೆಳೀತಾ ಬಂದುವಾಗ ಅವ್ರಿಗೆ ಸ್ವಯಂವರ ಫಿಕ್ಸ್ ಮಾಡಿದ್ರು. ಆವಾಗ ಎಲ್ಲ ಕಡೆಯಿಂದ ರಾಜರು ಬರೋಕ್ಕೆ ಶುರು ಮಾಡಿದ್ರು. ಈ ಸಮಯದಲ್ಲಿ ಏನಾಯಿತು, ಇದು ಬಂದ್ಬಿಟ್ಟು 72,000 ವರ್ಷ ಮುಂಚೆ ನಡೆದಿದ್ದ ಕತೆ ಇದು. ಈ ರಾವಣ ಬಂದ್ಬಿಟ್ಟು ಕುಂಭಕರ್ಣ, ವಿಭೀಷಣ ಇವ್ರು ಬಂದು ಚೀನಾ ದೇಶ, ಪ್ರೆಸೆಂಟ್ ಚೈನಾ, ಅಲ್ಲಿ ಬಂದ್ಬಿಟ್ಟು ರಾಜ್ಯ ಆಳ್ತಾಯಿದ್ರು. ರಾವಣಗೆ ಇದು ಗೊತ್ತಾಗ್ತದೆ, ಅಪೂರ್ವ ಕನ್ಯಾ ಬಗ್ಗೆ ಸ್ವಯಂವರ ತುಂಬ ಸುಂದರ. ಸೊ ಅವರು ಹೆಂಗಾದರೂ ಈಕೆನ ಮದುವೆ ಮಾಡ್ಕೋಬೇಕು ಅಂತ ಅವ್ರೇನು ಮಾಡ್ತಾರೆ, ಆ ಡೇಟ್ ಫಿಕ್ಸ್ ಮಾಡಿರ್ತಾರೆ ರೋಮಪಾದವರು. ಆವತ್ತಿನ ದಿವಸ ಸಾಯಂಕಾಲ ಒಂದು ರಾವಣ ಕುಂಭಕರ್ಣ ಇಬ್ಬರು ಕ್ಲೌಡ್ ಫಾರ್ಮ್ನಲ್ಲಿ ರೆಡ್ ಕಲರು ಡಾರ್ಕ್ ಬ್ಲೂ ಕಲರ್ನಲ್ಲಿ ಬಂದು ಆ ಇಟಲಿ ಸಿಟಿ ಮೇಲೆ ಓಡಾಡ್ತಾ ಇರ್ತಾರೆ. ಇದು ಅತ್ರಿ ಮಹರ್ಷಿ ನೋಡ್ತಾರೆ. ನೋಡ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಡ್ತದೆ ಇವ್ರು ನಿಜವಾಗ ಸ್ವರೂಪ ಯಾರು ಅಂತ. ಆವಾಗ ಅವ್ರು ರೋಮಪಾದ ರಾಜನ್ ಕರೆದು ಹೇಳ್ತಾರೆ, ಈ ಸ್ವಯಂವರ ಕ್ಯಾನ್ಸಲ್ ಮಾಡು, ಈ ಥರ ಈ ಥರ ರಾವಣ ಬಂದಿದ್ದಾನೆ, ಅವನು ಅಪೂರ್ವ ಕನ್ಯೆಯನ್ನು ಮದುವೆ ಮಾಡ್ಕೋಬೇಕಂತಾನೆ, ಅದು ಸರಿಗಿಲ್ಲ, ನೀನು ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿಬಿಡು, ಅಪೂರ್ವ ಕನ್ಯೆನ ನೀನು ಬೇರೆ ದೇಶಕ್ಕೆ ಕಳಿಸ್ಬಿಡು, ನಿಮ್ಮ ಫ್ರೆಂಡ್ ಇದ್ದಾರಲ್ಲ ಗಂಧರ್ವ ದೇಶ, ಅದೇ ಪ್ರೆಸೆಂಟ್ africa, ಅಲ್ಲಿಗೆ ಕಳಿಸ್ಬಿಡು ಅಂತಾರೆ. ಸರಿ ಅಂತ ತುಂಬ ದುಃಖದಿಂದ ರೋಮಪಾದ ಅವರು ಆ ಸ್ವಯಂವರನ ಕ್ಯಾನ್ಸಲ್ ಮಾಡಿ, ಯಾರಿಗೂ ಗೊತ್ತಿಲ್ಲದ್ರೆ ನೈಟ್ ನೈಟ್ ಏನು ಮಾಡ್ತಾರೆ ಅವರು, ಒಂದು ರಥ ಇಟ್ಟು ಎಸ್ಕಾಟ್ ಮಾಡಿ ಅವ್ರನ್ನ ಕಳಿಸ್ಬಿಡ್ತಾರೆ. ಸೊ ರಾವಣಗೆ ಇದು ಗೊತ್ತಾಗ್ಬಿಡ್ತದೆ. ಅವ್ರು ಏನು ಮಾಡ್ತಾರೆ, ಈ ಥರ ನನ್ನ ಏಮಾರಿಸಿದ್ದಾರೆ ಅಂತ ಇವ್ರನ್ನ ಫಾಲೋ ಮಾಡೋಕ್ಕೆ ಅವರು ಟ್ರೈ ಮಾಡ್ತಾರೆ. ಬಟ್ ಇವ್ರಿಗೆ ಸಿಕ್ಕಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ.
ಹ್ಞೂ
ಇವರು ಅಪೂರ್ವ ಕನ್ಯಾ ಬಂದು ಜರ್ನಿ ಪ್ರೊಲಾಂಗ್ ಮಾಡ್ತಾರೆ. ಆವಾಗ ರಾವಣನಿಗೆ ಫ್ರೆಂಡ್ ಒಬ್ರು ಇರ್ತಾರೆ, ಬಂಗಕಾಕ ಅಂತ, ಅಂದರೆ ಪ್ರೆಸೆಂಟ್ ಬರ್ಮಾ, ಅಲ್ಲಿ ಅವರು ರೂಲ್ ಮಾಡ್ತಾ ಇರ್ತಾರೆ. ಅವ್ರು ಬಂದ್ಬಿಟ್ಟು ಕಾಗಿಯಾಗಿ ಸ್ವರೂಪ ತಗೊಂಡು ನೀನು ಹೋಗಿ ಫಾಲೋ ಮಾಡು ಅಂತಾರೆ. ಸರಿ ಅಂತ ಅವ್ರು ಬಂದ್ಬಿಟ್ಟು ಏನು ಮಾಡ್ತಾರೆ, ಅವರು ಆ ಬಂಗಕಾಕ ಬಂದು ಕಾಗೆ ಸ್ವರೂಪದಲ್ಲಿ ಬಂದು ಈ ರಥವನ್ನು ಫಾಲೋ ಮಾಡ್ತಾರೆ. ಫಾಲೋ ಮಾಡ್ತಾ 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 ಅವ್ರಿಗೇನು ಗೊತ್ತಾಗ್ತದೆ, ಅಪೂರ್ವ ಕನ್ಯೆ ಕೈದಲ್ಲಿ ಒಂದು ರಿಂಗ್ ಇರ್ತದೆ, ಡೈಮಂಡ್ ರಿಂಗು, ಅದು ಇವ್ರನ್ನ ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೋಗಿ ರಾವಣನಿಗೆ ಹೇಳ್ತಾರೆ. ಆವಾಗ ರಾವಣ ಹೇಳ್ತಾನೆ, ಹೆಂಗಾದ್ರೂ ಮಾಡಿ ಆ ರಿಂಗನ್ನ ನೀನು ಕತ್ಕೊಂಡು ಬಂದ್ಬಿಡು ಅಂತ. ಸೊ ಇವ್ರೇನು ಮಾಡ್ತಾರೆ, ಈ ಬಂಗಕಾಕ ಅವರು ಫಾಲೋ ಮಾಡ್ತಾರೆ. ಒಂದು ಪ್ರದೇಶ ಬಂದುವಾಗ ಇದು ಈ ಅಪೂರ್ವ ಕನ್ಯೆ ಏನು ಮಾಡ್ತಾರೆ, ಅಲ್ಲಿ ತುಂಬ ಚೆನ್ನಾಗಿರ್ತದೆ ಸೆರಿನಿಟಿ, ಅಲ್ಲಿ ಒಂದು ಲೇಕು, ವಾಟರ್ ಫಾಲ್ಸ್ ಎಲ್ಲ ಇರ್ತದೆ. ಅಲ್ಲಿ ಹೋಗಿ ಸ್ನಾನ ಬಿಡಬೇಕಂತ ಜ್ಯುವೆಲರಿ ಎಲ್ಲ ತೆಗೆದಿಡ್ತಾಳೆ. ಆ ಸಮಯದಲ್ಲಿ ಈ ಉಂಗುರವನ್ನು ತೆಗೆದಿಡ್ತಾರೆ. ಆ ಸಮಯ ನೋಡ್ಬಿಟ್ಟು ಆ ಉಂಗುರವನ್ನು ಆ ಕಾಕ, ಬಗ್ಗ ಕಾಕ ತಗೊಂಡು ಬಂದ್ಬಿಡ್ತಾರೆ. ಅಪೂರ್ವ ಕನ್ಯಾ ಗೊತ್ತಾಗಲ್ಲ, ಅದು ಎಷ್ಟೋ ವರ್ಷ ಎಲ್ಲ ಅದು ಮರ್ತೋಗ್ಬಿಟ್ಟು ಆಕೆ ಹಂಗೆ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ಗಂಧರ್ವ ಸಿಟಿನಲ್ಲಿ ಅವರು ತಂದೆ ಫ್ರೆಂಡ್ ರಾಜ್ಯದಲ್ಲಿ ಇರ್ತಾರೆ. ಅವರು ಬಂದ್ಬಿಟ್ಟು ಅವ್ರ ಓನ್ ಡಾಕ್ಟರಾಗಿ ಅವ್ರನ್ನ ಕಾಪಾಡ್ತಾ ಬರ್ತಾರೆ. ಈ ಸಮಯದಲ್ಲಿ ಏನಾಗ್ತದೆ, ಹಲವಾರು ವರ್ಷಗಳು ಕಳೆದೋಗಿರ್ತದೆ. ಆವಾಗ ಬಂಗಕಾಕಾಗೆ ರಾವಣನ ಕಾಂಟ್ಯಾಕ್ಟ್ ಹೊಟ್ಟೋಗಿರ್ತದೆ. ಈ ರಿಂಗ್ನ ಏನು ಮಾಡೋದು ಗೊತ್ತಿಲ್ಲ. ಅವನೇನು ಮಾಡ್ತಾನೆ, ಇಟಲಿ ಪಾಸ್ ಮಾಡ್ತಾ ಇರುವಾಗ ವಿಶ್ವಸ್ ಅಂತ ವ್ಯಾಲ್ಕನೋ ಇದೆ, ಫೇಮಸ್ ವ್ಯಾಲ್ಕನೋ, ಅದು ಒಳಗಡೆ ಹಾಕೋಣ ಅಂತ ಅವನು ಹೋಗ್ತಾನೆ. ಹೋಗುವಾಗ ಅದು ಏನಾಗ್ತದೆ, ಆ ವ್ಯಾಲ್ಕನೋವನ್ನು ಸಕ್ ಮಾಡಿಬಿಡ್ತದೆ. ಸಕ್ ಮಾಡುವಾಗ ಅವನು ಬರ್ನಾಗಿ ಕಪ್ಪು ಫೈರ್ ಆಗಿ ಅವನು ಒಳಗಡೆ ಹೋಗಿ ಸೇರ್ಕೊಳ್ತಾನೆ. ಆ ರಿಂಗ್ ಮೆಲ್ಟ್ ಆಗಿ ಆ ಡೈಮಂಡ್ ಒಳಗಡೆ ಹೋಗ್ಬಿಡ್ತದೆ. ಸೊ ಇವಾಗ ಏನಾಗ್ತದೆ, ಇದು ಅಪೂರ್ವ ಕನ್ಯಾ ಬಂದು ಈ ಗಂಧರ್ವ ಸಿಟಿನಲ್ಲಿ ಬಂದು ಸೆಟ್ಲ್ ಆಗಿಬಿಡ್ತಾರೆ. ಅಲ್ಲಿ ಇರುವಾಗ ರಾವಣ ಒಂದು ಸತಿ ಏನು ಮಾಡ್ತಾನೆ, ಬಂದ್ಬಿಟ್ಟು ಅಲ್ಲಿ ಬಂದು ಆಕೆ ಗಾರ್ಡನ್ನಲ್ಲಿ ಇರುವಾಗ ಪ್ರತ್ಯಕ್ಷ ಆಗಿ ಅವನು ಇಂಟ್ರೊಡ್ಯೂಸ್ ಮಾಡಿಕೊಂಡು ನನ್ನ ಮದುವೆ ಆಗುವಂತ ಪ್ರೆಷರೈಸ್ ಮಾಡ್ತಾನೆ. ಬಟ್ ಆಕೆ ಒಪ್ಪಲ್ಲ, ನೀನು ಅಸುರ, ನಾನು ಮಾಡ್ಕೊಳ್ಳಲ್ಲ, ನೀನು ರಾಕ್ಷಸ ಅಂತಲ್ಲ. ಈ ಥರ ಪ್ರತಿದಿನ ಅವನು ಬರೋದು, ಈ ಅಮ್ಮನ್ನ ಕೇಳ್ಕೊಳ್ಳೋದು, ಈ ಅಪೂರ್ವ ಕನ್ಯಾ ರಿಫ್ಯೂಸ್ ಮಾಡೋದು. ಈ ಥರ ತುಂಬ ದಿವಸ ಆದಮೇಲೆ ಏನಾಗ್ತದೆ, ರಾವಣನಿಗೆ ಆ ಪೇಷನ್ಸ್ ಹೊರ್ಟೋಗ್ತದೆ. ಅವನೇನು ಮಾಡ್ತಾನೆ, ನೀನು ನನ್ನ ಮದುವೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಕರ್ಸ್ ಮಾಡ್ತೀನಿ, ನಿಮ್ಮ ಜನಗಳೆಲ್ಲ ನಾನು ಬೇರೆ ಥರ ಚೇಂಜ್ ಮಾಡಿಬಿಡ್ತೀನಿ. ಆಗಲೂ ಅಪೂರ್ವ ಕನ್ಯಾ ಒಪ್ಪಲ್ಲ. ಆವಾಗ ಇವನೇನು ಮಾಡ್ತಾನೆ, ಒಂದು ಮಂತ್ರ ಹೇಳಿ ಕರ್ಸ್ ಮಾಡ್ತಾನೆ. ಮಾಡಿದ್ದೆ ಅಲ್ಲಿ ಗಂಧರ್ವ ಸಿಟಿನಲ್ಲಿರೋ ಜನಗಳೆಲ್ಲ ಕಪ್ಪಗಾಗಿ, ಡ್ವಾರ್ಫ್ ಆಗಿ, ಕುಳ್ಳಗಾಗಿ, ಕಿವಿ ಕೇಳಿಸಲ್ಲ, ಆ ಥರ ಅವರು ಕನ್ವರ್ಟ್ ಆಗಿಬಿಡ್ತಾರೆ. ತಿರ್ಗಾ ರಾವಣ ಬಂದು ಕೇಳ್ತಾನೆ, ಈ ಥರ ನೋಡಿ ಹಿಂಗೆ ಮಾಡಿದ್ದೀನಿ, ಮದುವೆ ಮಾಡ್ಕೊತ. ಇಲ್ಲ ನಾನು ಮಾಡ್ಕೊಳ್ಳಲ್ಲ ಅಂತಾನೆ. ಆವಾಗ ಏನಾಗ್ತದೆ, ಅವನು ಉಂಗುರದಿಂದ ಒಂದು ರೆಡ್ ಸ್ಟೋನ್ ಇರ್ತದೆ, ಅದನ್ನು ಏನೋ ಮಂತ್ರ ಹೇಳ್ತಾನೆ, ಅದರಿಂದ ರೆಡ್ ರೇಸ್ ಬಂದು ಮೇಲೆ ಆಕಾಶಕ್ಕೆ ಹೋಗಿ ಫುಲ್ ಒಂಥರ ಕಪ್ಪುಗೆ ಫಾರ್ಮೇಷನ್ ಆಗಿ ರೆಡ್ಡಿಶ್ ಆಗಿ ಫಾರ್ಮ್ ಆಗಿ ಅಲ್ಲಿಂದ ಮರಳು ಮಳೆ ಶುರು ಆಗ್ತದೆ. ಪ್ಲಸ್ ರಾಕ್ಸು, ಮೌಂಟೇನ್ಸ್ ಎಲ್ಲ ಬಂದು ಆ ಫುಲ್ ಸಿಟಿನ ಧ್ವಂಸ ಮಾಡಿ 1 ಮೈಲ್ ತಿಕ್ desort ಫಾರ್ಮ್ ಆಗಿಬಿಡ್ತದೆ. ಅದು ಮಾಡಿದ್ಮೇಲೆ ಅದೇ sahara desort, ಪ್ರೆಸೆಂಟ್ ಇರೋದು sahara desort.
ಈಗ ಪ್ರೆಸೆಂಟ್ ಇರೋದು
ಅಪೂರ್ವ ಕನ್ಯೆನ ತಗೊಂಡು ಅವನೇನು ಮಾಡ್ತಾನೆ, ಆಕೆನ ಸ್ನೇಕಾಗಿ ಕನ್ವರ್ಟ್ ಮಾಡಿಬಿಟ್ಟು ಚೈನಾಗೆ ತಗೊಂಡೋಗಿ ಯಾಂಗ್ಸೆಂಗ್ ರಿವರು ಆ ಬ್ಯಾಂಕ್ಸ್ನಲ್ಲಿ ಇಟ್ಬಿಡ್ತಾನೆ. ಅಲ್ಲಿ ದಿನ ಬರೋದು, ಆಕೆನ ಕನ್ವರ್ಟ್ ಮಾಡೋದು, ಕೇಳೋದು, ಮದುವೆ ಮಾಡೋದು, ಆಕೆ ಇಲ್ಲ ಅನ್ನೋದು. ಇದೇ ಥರ ಮಾಡಿ ಮಾಡಿ ಅವನು ಕೊನೆಯಲ್ಲಿ ಒಂದು 30,000 ಇಯರ್ಸ್ ಇದೇ ಕಳಿಸ್ತಾನೆ. ಆಮೇಲೆ ಮರ್ತೋಗ್ಬಿಡ್ತಾನೆ ಅಪೂರ್ವ ಕನ್ಯಾನ. ಸಹಾರಾನ ರಿವರ್ಸ್ ಮಾಡಿದ್ರೆ ರಹಸ್ಯ, ಅದೇ desort ರಹಸ್ಯ ಅದು
ಅದು ರಾವಣನಿಂದ ಆಗಿದೆ.
ಅದು ಮತ್ತೆ
ರಾವಣನಿಂದ ಆಗಿದ್ದದು. ಈ ಕತೆ ಬಂದು ಮಾರ್ಕಂಡೇಯ ಮಹರ್ಷಿ ಅಮರ ಅವ್ರಿಗೆ ಹೇಳ್ತಾರೆ, ಈ ಥರ ಈ ಥರ ಆಗಿದೆ, ನೀನು ಇವಾಗ ಹೋಗ್ಬಿಟ್ಟು ಈ ಅಪೂರ್ವ ಕನ್ಯಾನ ಕರ್ಸ್ನ ನಾವು ರಿವರ್ಸ್ ಮಾಡಬೇಕು, ಟೈಮ್ ಬಂದಿದೆ, ಕಲ್ಕಿ ಭಗವಾನ್ ಬರ್ತಾರೆ, ಅವ್ರಿಗೆ ಅವ್ರನ್ನ ಮದುವೆ ಮಾಡಬೇಕು ಅಂತ. ಮಾರ್ಕಂಡೇಯ ಮಹರ್ಷಿ ಅವರು ಒಳಗಡೆ ಹೋಗಿ ಒಂದು ಕ್ಯಾಸ್ಕೆಟ್ ಓಪನ್ ಮಾಡ್ತಾರೆ. ಮಾಡಿಬಿಟ್ಟು ಒಂದು ಡೈಮಂಡ್ ರಾಡು ಒಂದು ಅಮರ ಅವ್ರಿಗೆ ಕೊಡ್ತಾರೆ. ಆ ಡೈಮಂಡ್ ರಾಡು ಹೆಂಗಿದೆ ಅಂದರೆ, ಒಂದು ಕನ್ಯಾಕುಮಾರಿ ಅದ್ರ ಮೇಲೆ ಎನ್ಗ್ರೇವ್ ಆಗಿರ್ತದೆ. ಆಮೇಲೆ ಒಂದು ಡೈಮಂಡು ಟಾಪ್ನಲ್ಲಿ ಸ್ಟಡ್ ಆಗಿರ್ತದೆ. ಅದನ್ನು ತಗೊಂಡೋಗಿ ನೀನು ಕನ್ಯಾಕುಮಾರಿ ಇದೆಯಲ್ಲ ಅಲ್ಲಿ ಆ ದೇವಸ್ಥಾನ ಎದುರುಗಡೆ ಅದನ್ನು ಇಡು, ಏನಾಗ್ತಿದೆ ಅಂತ ಬಂದು ನನಗೆ ಹೇಳು ಅಂತಾರೆ. ಸರಿ ಅಂತ ಅಮರ ಅದನ್ನು ತಗೊಂಡೋಗಿ ಆ ರಾಡ್ನ ಆ ಕನ್ಯಾಕುಮಾರಿ ದೇವಸ್ಥಾನ ಎದುರುಗಡೆ ಆ ಸ್ಯಾಂಡ್ ಬೀಚ್ ಮೇಲೆ ಇಡ್ತಾರೆ. ಇಟ್ಟು ಕೆಲವು ಸಮಯ ಆದಮೇಲೆ ಆ ಡೈಮಂಡ್ನಿಂದ ಬ್ಲೂಯಿಶ್ ಕಲರ್ ಒಂದು ಫನಲ್ ಥರ ಫಾರ್ಮ್ ಆಗಿ ಸುತ್ತಾ ಇರ್ತದೆ. 24 ನಿಮಿಷ ಅದು ಸುತ್ತುತ್ತದೆ. ಅದು ಸುತ್ತದ ಮೇಲೆ ಏನಾಗ್ತದೆ, ಅದು ಬಂದ್ಬಿಟ್ಟು ಹೊರಟೋಗ್ತದೆ. ಅದನ್ನು ತಗೊಂಡೋಗಿ ಮಾರ್ಕಂಡೇಯ ಮಹರ್ಷಿ ಹತ್ರ ಕೊಟ್ಬಿಟ್ಟು ಈ ಥರ ಈ ಥರ ಆಯಿತು, ಇದು ಅಬ್ಸರ್ವ್ ಮಾಡಿದೆ ಅಂತ ಹೇಳಿ ಕೊಟ್ಬಿಡ್ತಾರೆ. ಬ್ಲೂ ಕಲರಲ್ಲ, white colour, sorry white light.
ಯಾವುದು?
ಆ ಫನಲ್ ಥರ ಫಾರ್ಮ್ ಆಗ್ತದಲ್ಲ ರಾಡ್ನಿಂದ, it is violet light it is. ಆಮೇಲೆ ಅಮರ ಅವರು ಇದು ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ ಅಮರ ಅವ್ರಿಗೆ, ನೀವು ಇವಾಗ ಹೋಗ್ಬಿಟ್ಟು ಆ ಗಂಧರ್ವ ಸಿಟಿ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಈ ರಾಡ್ನ ಯೂಸ್ ಮಾಡು, ಏನಾಗ್ತದೆ ಅಂತ ನೋಡಂತಾರೆ. ಸರಿ ಅಂತ ಅಮರ ಅವರು ನೆಕ್ಸ್ಟ್ ಡೇ ಅಲ್ಲಿ ಹೋಗ್ತಾರೆ ಗಂಧರ್ವ ಸಿಟಿಗೆ. ಹೋಗ್ಬಿಟ್ಟು ಈ ರಾಡ್ನ ಇಡ್ತಾರೆ. ಅಲ್ಲಿ ಇಟ್ಟುವಾಗ ಏನಾಗ್ತದೆ, ಅವರು ಕೆಳಗಡೆ ಹೋಗ್ಬಿಡ್ತಾರೆ, ಆ ಫುಲ್ ಸ್ಯಾಂಡ್ ಕೆಳಗಡೆ ಹೋದರೆ ಅಲ್ಲಿ ಒಂದು ಬ್ಯೂಟಿಫುಲ್ ಸ್ಟ್ಯಾಚ್ಯೂ ಇರ್ತದೆ ಕೆಳಗಡೆ. ತುಂಬ ಕೆಳಗಡೆ ಹೋಗ್ತಾರೆ, ಒಂದು 1 ಮೈಲ್ ತಿಕ್ಕಲ್ವ ಅದು, ಕೆಳಗಡೆ ಹೋಗ್ತಾರೆ. ಅಲ್ಲಿ ಬ್ಯೂಟಿಫುಲ್ ಪ್ಯಾಲೇಸ್ ಇರ್ತದೆ. ಆ ಪ್ಯಾಲೇಸ್ ಎಲ್ಲ ಡಿಸ್ಟ್ರಾಯ್ ಆಗಿಬಿಡ್ತದೆ ಕಂಪ್ಲೀಟಾಗಿ. ಅಲ್ಲಿ ಒಂದು ಬ್ಯೂಟಿಫುಲ್ ಸ್ಟ್ಯಾಚ್ಯೂ ಇರ್ತದೆ. ಅಲ್ಲಿ ಆ ಸ್ಟ್ಯಾಚ್ಯೂ ಬಂದ್ಬಿಟ್ಟು ಒಂದು ಸ್ನೇಕ್ ಥರ ಇರ್ತದೆ, ಅದ್ರಲ್ಲಿ ಮಾರ್ಕಿಂಗು ವಿತ್ ಗ್ರೇ ಪ್ಯಾಚಸ್ಸು.
ಒಂದು ಸ್ವಲ್ಪ ಹೊತ್ತು ಓದ್ಬಿಟ್ಟು ಹೇಳಿ ಒಂದೇ ಸತಿ.
ಆಮೇಲೆ 24 ಮಿನಿಟ್ಸ್ ಆದಮೇಲೆ ಈ ಸ್ಯಾಂಡು ಡಿಸ್ಟರ್ಬ್ ಆಗಿ ಕೇವ್ ಥರ ಹೋಗ್ತಲ್ಲ, ಇದು ತಿರ್ಗಾ ಅದನ್ನು ಫಾರ್ಮೇಷನ್ ಬರ್ತದೆ. ಅಷ್ಟರೊಳಗೆ ಇವರು ಅಮರ ಅವರು ಆಚೆ ಬಂದುಬಿಡ್ತಾರೆ. ಬಂದ್ಬಿಟ್ಟು ಈ ಥರ ಆಯಿತು ಅಂತ ಮಾರ್ಕಂಡೇಯ ಮಹರ್ಷಿ ಹೋಗಿ ಹೇಳ್ತಾರೆ, ಇದೇ ಇದೇ ವಿಷಯ ಅಂತ.
ಸೊ ಗಂಧರ್ವ ಸಿಟಿ ಅಂದರೆ ಈಗಿರೋ sahara.
Sahara desort ಅದು
ಅಂದರೆ
ಆಫ್ರಿಕನ್.
ಕೆಳಗಡೆ ಇದೆ, ಭೂಮಿ ಒಳಗಡೆ ಹೋಗ್ಬಿಟ್ಟಿದೆ ಅದು.
ಗಂಧರ್ವ, ಬಟ್ ಗಂಧರ್ವ ಲೋಕ ಅಂದರೆ ಆವಾಗ ಅದು ಪ್ರೆಸೆಂಟ್ africa ನಾ?
ಇಲ್ಲ ಇಲ್ಲ, ಅದು ಗಂಧರ್ವ ಲೋಕ ಅಲ್ಲ,
ಹಾಂ.
ಅದು ಆಮೇಲೆ ಹೇಳೋಣ ಅದು ಕತೆ ಬಂದ್ಮೇಲೆ. 10th December 1975 Markandeya ಮಹರ್ಷಿ ಅಮರೋಗೆ ಹೇಳ್ತಾರೆ, ನೀನು ಇವಾಗ ಹೋಗ್ಬಿಟ್ಟು ಚೈನಾಗೆ ಹೋಗು, ಅಲ್ಲಿ ಯಾಂಗ್ ಆ ರಿವರ್ ಇದೆಯಲ್ಲ, ಯಾಂಗ್ ಸೆಂಗ್ ಕ್ಲಿಯಾಂಗ್ ರಿವರು, ಅಲ್ಲಿ ಹೋಗ್ಬಿಟ್ಟು ಈ ಸ್ನೇಕು ಎಲ್ಲಿದೆ ಅಂತ ನೋಡು ಅಂತ ಹೇಳ್ತಾರೆ. ಅವರು ಅಮರ ಅವರು ಅಲ್ಲಿ ಹೋಗ್ತಾರೆ, ವೆಯ್ಟ್ ಮಾಡ್ತಾರೆ. ಕರೆಕ್ಟಾಗಿ ಫಸ್ಟ್ ಸನ್ರೈಸ್ ಬರುವಾಗ ಆ ಸ್ನೇಕ್ ಆ ಹೋಲ್ನಿಂದ ಆಚೆ ಬರ್ತದೆ. ಬಂದುವಾಗ ಇವರು ಆ ಡೈಮಂಡ್ ರಾಡ್ನ ಆ ಸ್ನೇಕ್ ಮೇಲೆ ಇಡ್ತಾರೆ. ಆ ಸ್ನೇಕ್ ಬಂದು ಅಪೂರ್ವ ಕನ್ಯಾ ಥರ ಕನ್ವರ್ಟ್ ಆಗ್ತದೆ. ಅಷ್ಟು ಬ್ಯೂಟಿಫುಲ್ ಆಗಿರ್ತಾರೆ, 16 years of age. ಆಕೆ ಅಮರವ್ರು ನೋಡ್ಬಿಟ್ಟು ಅವರು ರಾವಣ ರಾಕ್ಷಸ ಅಂತ ತಿಳ್ಕೊಂಡು ಭಯ ಬೀಳ್ತಾರೆ. ಆವಾಗ ಅಮರ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಬಂದು ಈ ಥರ ಋಷಿ ವರ್ಕರು ಮಾರ್ಕಂಡೇಯ ಮಹರ್ಷಿ ಕಳಿಸಿದ್ದಾರೆ, ನಿಮ್ಮನ್ನು ನೋಡಬೇಕು, ನಿಮ್ಮ ಕತೆ ಏನಂತ ಸ್ವಲ್ಪ ಹೇಳಿ ಅಂತ ಅಪೂರ್ವ ಕನ್ಯನ ಹೇಳ್ತಾರೆ. ಆವಾಗ ಅಪೂರ್ವ ಕನ್ಯಾ ಅವ್ರದ್ದು ಹೆಂಗೆ ಹಿಂಗಾದ್ರು ಅಂತ ಅವರು ಫ್ಲ್ಯಾಶ್ ಬ್ಯಾಕ್ ಹೇಳ್ತಾರೆ. ಅವ್ರು ಬಂದ್ಬಿಟ್ಟು ಅಪೂರ್ವ ಕನ್ಯಾ ಅಷ್ಟು ಅಂದವಾಗಿರ್ತಾರೆ, 7 feet tall with blooming flower, flowing hairs, ಕಣ್ಗಳೆಲ್ಲ ಅಷ್ಟು ಚೆನ್ನಾಗಿರ್ತಾರೆ, ಅಷ್ಟು ಸುಂದರವಾಗಿರ್ತಾರೆ ಅವರು.
ಸೊ ಆವಾಗ ಏನಾಗ್ತದೆ, ಅಷ್ಟರೊಳಗೆ 24 ಮಿನಿಟ್ಸ್ ಆಗ್ಬಿಡ್ತದೆ. ಅವರು ತಿರ್ಗಾ ಸ್ನೇಕ್ ಫಾರ್ಮ್ ಆಗ್ಬಿಡ್ತಾರೆ ಅಪೂರ್ವಕನ್ಯಾ. ಇವರು ಅಮರ ಅವರು ಮಾರ್ಕಂಡೇಯ ಮಹರ್ಷಿಗೆ ಹೋಗ್ಬಿಟ್ಟು ಈ ಥರ ಏನಾಯಿತು ಅದನ್ನು ಫುಲ್ ಹೇಳ್ತಾರೆ ಅವರು. ಸೊ 11 ಡಿಸೆಂಬರು ನೆಕ್ಸ್ಟ್ ಡೇ ಅಮರ ಅವರು ಹೋಗಿ ತಿರ್ಗಾ ಆ ಸ್ನೇಕ್ನ ಡ್ರಾ ಟಚ್ ಮಾಡಿ ಕನ್ವರ್ಟ್ ಮಾಡ್ತಾರೆ.
ಹೇಳ್ತೀನಿ ಆಯ್ತು.
ಆವಾಗ ಅಪೂರ್ವ ಕನ್ಯಾ ಹೇಳ್ತಾರೆ, ಈ ಥರ ಬಂದ್ಬಿಟ್ಟು ನಾನು ಒಪ್ಪಿಲ್ಲ, ರಾವಣ ಬಂದು ಕರ್ಸ್ ಮಾಡ್ದ, ಇವರೆಲ್ಲ ಡ್ವಾರ್ಫ್ ಆಗಿಬಿಟ್ರು, ಇವರೆಲ್ಲ ಈ ಥರ ಮಾಡಿಬಿಟ್ಟು ಆಮೇಲೆ 48 ದಿವಸ ಅವನು ಈ ಮರಳು ಮಳೆನ ಸೃಷ್ಟಿ ಮಾಡಿ ಎಲ್ಲ ನಮ್ಮನ್ನ ಧ್ವಂಸ ಮಾಡಿಬಿಟ್ಟ, ನನ್ನ ಸ್ನೇಕಾಗಿ ಮಾಡಿ ನನ್ನ ತಗೊಂಡು ಬಂದು ಇಲ್ಲಿ ಇಟ್ಬಿಟ್ಟ ಅಂತ ಅವರು ಅದನ್ನೇ ಹೇಳ್ತಾರೆ. ಸರಿ ಅಂತ ಅದನ್ನು ಕೇಳ್ಕೊಂಡು ಹೋಗ್ಬಿಟ್ಟು,
ಮರಳು ಮಳೆ ಅಂದರೆ ಹೆಂಗಾಗಿರ್ಬೋದು ಜನಕ್ಕೆ.
ಹಿಂಗಾಗಿರ್ಬೋದು. ನಾವೆಲ್ಲ ಏನು ಅನ್ಕೊಂಡಿದ್ವಿ ಸರ್, ಈಗ sahara desort ಏನೈತೆ, ಒಂದಾನೊಂದು ಕಾಲದಲ್ಲಿ ಅದು ದೊಡ್ಡ ಸಮುದ್ರ ಇತ್ತು.
ಅಯ್ಯೋ, it was a very very great civilization ಅದು.
ಸೊ ಆ ಸಮುದ್ರ ಹೋಗಿ ಆ ನೀರು ಬತ್ತೋಗಿ ಈ ಥರ ಮರಳಾಗಿದೆ ಅನ್ನೋ ಥರ ನಮ್ಮ ಒಂದು ಕಲ್ಪನೆಯಲ್ಲಿ ಇಲ್ಲ ನಮ್ಗೆ ಗೊತ್ತಾಗ್ತಿರೋ ವಿಚಾರಗಳು ಆ ಥರ ಅನ್ಕೊಂಬಿಟ್ಟಿವಿ.
ಇಲ್ಲ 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 ಇಲ್ಲ, ಇದು ರಾವಣನ್ ಮಾಡಿದ ಕೆಲಸ ಇದು.
ಸೊ ಒರಿಜಿನಲ್ ಈ ಥರ ಇದೆ ಸಬ್ಜೆಕ್ಟ್ ಇದು.
ಒರಿಜಿನಲ್ ಈ ಥರ ಇದೆ.